ಮುಂಡರಗಿ ಪಟ್ಟಣದಲ್ಲಿ ಜನಮನ ಸೆಳೆದ 76ನೇ ಗಣರಾಜ್ಯೋತ್ಸವ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೇಶ್ವರ ತಾಲೂಕು ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ನಡೆಯಿತು. 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದ ತಹಶೀಲ್ದಾರ್ ಯರಿಸ್ವಾಮಿ ಪಿಎಸ್ ಅವರು ಮಾತನಾಡಿದರು. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾರತೀಯ ಸಂಸ್ಕೃತಿಯ ವೇಷಭೂಷಣಗಳೊಂದಿಗೆ ಪಾಲ್ಗೊಂಡಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಶಾಲೆಯ ಆಕರ್ಷಕ ಬ್ಯಾಂಡ್ ಸೆಟ್ಟಿನ ತಂಡ. ಈ ಕವಾಯತಿನ ಕೇಂದ್ರ ಬಿಂದುನು ಕೂಡ ಇದೇ ಎಸ್ಎಫ್ಎಸ್ ಶಾಲೆಯ
ನೇತೃತ್ವದಲ್ಲಿ ಧ್ವಜವಂದನೆ ಕಾರ್ಯಕ್ರಮ. ಈ ಧ್ವಜವಂದನೆಗೆ ತಾಲೂಕು ಆಡಳಿತ ವತಿಯಿಂದ ಅವರಿಗೆ ಪೂರಕವಾದಂಥ ಧನ್ಯವಾದಗಳು.
ಸಾಹೇಬರು ನೆರವೇರಿಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ. ಸ್ವೀಕರಿಸಿರ್ತಕ್ಕಂಥ ಮಂಜಪ್ಪ ಕಿಳ್ಳಿ ಕ್ಯಾತರ್, ಶ್ರೀ ಮುತ್ತಪ್ಪ ಕಿಳ್ಳಿ ಕ್ಯಾತರ್, ಶ್ರೀ ಬಲವಂತ್ ಕಿಳ್ಳಿ ಕ್ಯಾತರ್, ಶ್ರೀ
ಹೇಗೆ ಬದುಕಬೇಕು, ನಮ್ಮ ಕಾನೂನು ಸುವ್ಯವಸ್ಥೆ ಅಥವಾ ನಮ್ಮ ಸಮಾನತೆ ಅಥವಾ ನಮಗೆ ಆದ್ಯತೆ ಇರುವಂತಹ ವಿಷಯಗಳ ಕುರಿತು ಯಾವ ರೀತಿ ನಾವು ಬದುಕಬೇಕು ಅನ್ನೋಂಥದ್ದನ್ನೆಲ್ಲ ಆಡಳಿತ ವ್ಯವಸ್ಥೆಯನ್ನ ನಮ್ಮ ರಾಷ್ಟ್ರಕ್ಕೆ ರಚನೆ ಮಾಡಲಿಕ್ಕೆ ನಿರ್ಣಯಿಸಿದಂತಹ ಒಂದು ಆಡಳಿತ ವ್ಯವಸ್ಥೆ ಅಂದ್ರೆ ಪ್ರಜಾಪ್ರಭುತ್ವ. ಇವತ್ತು ಪ್ರಪಂಚದಲ್ಲಿಯೇ ಅತ್ಯಂತ ಯಶಸ್ವಿಯಾಗಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ನಮ್ಮ ಭಾರತ ಬೆಳೆದಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಸೊ ಈ ರಾಷ್ಟ್ರದ ಈ ಹೆಮ್ಮೆ ಹಾಗೂ ಅಥವಾ ನಾವು ಪ್ರಪಂಚ ಅಂತ ಹೇಳ್ಬಿಟ್ಟು ನಾವೇನು ಹೇಳ್ತೇವೆ, ಇದಕ್ಕೆ ಒಂದು ಅಡಿಪಾಯವಾಗಿ ಪ್ರಜಾಪ್ರಭುತ್ವದ ಅಡಿಗಲ್ಲಾಗಿ ನಿಂತಿರುವಂಥದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನ. ವಿಶ್ವಕ್ಕೆ ಅತಿ ಮಾದರಿಯಾದಂತಹ ಅತಿ ದೊಡ್ಡದಾದಂತಹ ಸಂವಿಧಾನವನ್ನು ರಚನೆ ಮಾಡೋದ್ರ ಮೂಲಕ ಭಾರತದಲ್ಲಿ ನೆಲೆಸಿರುವಂತಹ ಪ್ರತಿಯೊಬ್ಬ ಪ್ರಜೆಗಳಿಗೂ ಸಹ ತನ್ನದೇ ಆದಂತಹ ಸಮಾನತೆ, ಹಕ್ಕು, ಅಧಿಕಾರ ಹಾಗೂ ಕರ್ತವ್ಯಗಳನ್ನು ರೂಪಿಸುವಂತಹ ಒಂದು ಉತ್ತಮವಾದಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವುದರ ಮೂಲಕ ದೇಶವನ್ನು ಪ್ರಗತಿಯ ಪರ ಬೆಳೀಲಿಕ್ಕೆ ಸಹಕಾರ ನೀಡಿದ್ದಾರೆ ಹಾಗೂ ಅದರ ಆಶಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಜನವರಿ 26, 1950ರಂದು ರಾಜಪ್ರಭುತ್ವವನ್ನು ತೊರೆದಂತಹ ಭಾರತ ರಾಷ್ಟ್ರಕ್ಕೆ.